ನಮಸ್ಕಾರ ವೀಕ್ಷಕರೇ, Ohm sri Sai bhagavati YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೇನಪ್ಪ ಅಂದರೆ, ಕೇವಲ ಒಂದು ಎಕ್ಕೆ ಎಲೆದ ಸಹಾಯದಿಂದ ಬಲಿಷ್ಠವಾದಂಥ ವಶೀಕರಣ ತಂತ್ರ, ಅದು ಕೇವಲ ಹನ್ನೆರಡು ಗಂಟೆಯಲ್ಲಿ ವಶೀಕರಣರಾಗ್ತಾರಂತ ಹೇಳ್ತಾ ವೀಕ್ಷಕರೇ, ಈ ಒಂದು ತಂತ್ರವನ್ನು ಮಾಡಲಿಕ್ಕೆ ಮೊದಲಿಗೆ ಏನು ಬೇಕಪ್ಪ ಅಂದರೆ, ಮೊದಲು ಇನ್ನೂ ಯಾರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಡಿಸ್ಪ್ಲೇ ಮೇಲೆ ಕಾಣುತ್ತಿರುವ ಗುರೂಜಿ ನಂಬರ್ಗೆ ಕರೆ ಮಾಡಿ ವೀಕ್ಷಕರೇ. ನಿಮ್ಮ ಸಮಸ್ಯೆಗಳಾದ ಪ್ರೀತಿ ಪ್ರೇಮ ವಿಚಾರ, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ಕೋರ್ಟ್ ಕೇಸ್, ಮನೆಯಲ್ಲಿ ಸಾಲಬಾಧೆ ಆಯಿತಾ, ಇನ್ನೂ ಹಲವು ಸಮಸ್ಯೆಗಳಿಗೆ ಕೇವಲ ಇಪ್ಪತ್ನಾಲ್ಕು ಗಂಟೆಗಳ ಒಳಭಾಗದಲ್ಲಿ ಶಾಶ್ವತ ಪರಿಹಾರ ಒದಗಿಸ್ಕೊಡ್ತಾರಂತ ಹೇಳ್ತಾ ಬನ್ನಿ ವೀಕ್ಷಕರೇ, ತಂತ್ರದ ಕಡೆ ಹೋಗೋಣ. ವೀಕ್ಷಕರೇ, ಮೊದಲಿಗೆ ಏನು ಮಾಡಬೇಕಪ್ಪ ಅಂದರೆ, ಈ ಒಂದು ತಂತ್ರವನ್ನು ರವಿವಾರದ ದಿನ ಮಠ ಮಠ ಮಧ್ಯಾಹ್ನದಲ್ಲಿ ಎರಡು ಹನ್ನೆರಡು ಗಂಟೆಯಿಂದ ಒಂದು ಗಂಟೆ ಒಳಭಾಗದಲ್ಲಿ ಮಾಡಬೇಕು ವೀಕ್ಷಕರೇ. ವೀಕ್ಷಕರೇ, ಈ ತಂತ್ರ ಮಾಡಲಿಕ್ಕೆ ಏನು ಬೇಕಪ್ಪ ಅಂದರೆ, ಒಂದು ಎಕ್ಕೆ ಎಲೆದ ಎಕ್ಕೆ ಎಲೆ ಹಾಗೂ ಅದರ ಹೂವಿನ ಸಹಾಯದಿಂದ ಎರಡು ಹೂವು ಬೇಕು ವೀಕ್ಷಕರೇ, ಆಯಿತಾ. ಆ ಹೂವುಗಳನ್ನು ತೆಗೆದುಕೊಂಡುಬಿಟ್ಟು ಎಕ್ಕೆ ಎಲೆಯ ಮೇಲೆ ಒಂದು ಮಂತ್ರವನ್ನು ಹೇಳ್ತೇನೆ ವೀಕ್ಷಕರೇ, ಆ ಮಂತ್ರವನ್ನು ಬರೀರಿ. ಆ ಎಲೆಯ ಮೇಲೆ ನಿಮ್ಮ ಒಂದು ಹೆಸರನ್ನಾಗಿರಲಿ, ಒಂದು ಹೆಸರಿನ ಮೊದಲನೇ ಅಕ್ಷರಗಳನ್ನಾಗಿರಲಿ, ಹೂವುಗಳ ಮೇಲೆ ನಿಮ್ಮ ಯಾರನ್ನು ವಶೀಕರಣ ಮಾಡ್ಕೋಬೇಕೋ ಒಂದು ಹೂ ಮೇಲೆ ಅವರ ಒಂದು ಹೆಸರನ್ನು ಬರೀರಿ. ಆಮೇಲಿಂದ ಏನಪ್ಪ ಅಂದರೆ ನಿಮ್ಮ ಒಂದು ಹೆಸರಿನ ಅಕ್ಷರವನ್ನು ಬರೆದು ಆ ಒಂದು ಎಲೆಯ ಮೇಲೆ ಒಂದು ಮಂತ್ರವನ್ನು ಬರೀರಿ ವೀಕ್ಷಕರೇ. ಓಂ ಹ್ರೀಂ ಕ್ಲೀಂ ಹೀಂ ವಶಂ ಸರ್ವವಶಂ ಪಟ್ ಸ್ವಾಹ, ಈ ಒಂದು ಮಂತ್ರವನ್ನು ಅದರ ಮೇಲೆ ಬರೆದ್ಬಿಟ್ಟು ವೀಕ್ಷಕರೇ, ಆಮೇಲಿಂದ ಆ ಒಂದು ಎರಡು ಎಲೆ ಹೂವುಗಳನ್ನು ಅದರಲ್ಲಿಟ್ಟು ಒಂದು ಕಪ್ಪು ದಾರದಲ್ಲಿ ಕಟ್ಟಿಬಿಟ್ಟು, ಓಕೆನಾ ವೀಕ್ಷಕರೇ, ಕಪ್ಪು ದಾರವನ್ನು ಕಟ್ಟಿಬಿಟ್ಟು ಹದಿನೇಳು ಬಾರಿ ಆ ಒಂದು ಮಂತ್ರವನ್ನು ಪಠಿಸಬೇಕು. ಓಂ ಹೀಂ ಹ್ರೀಂ ಕ್ಲೀಂ ವಶಂ ಸರ್ವವಶಂ ಪಟ್ ಸ್ವಾಹ, ಈ ಒಂದು ಮಂತ್ರವನ್ನು ಹದಿನೇಳು ಬಾರಿ ಪಠಿಸಿ ಆ ಒಂದು ಏನಿದೆ ಎಲೆಯನ್ನು ಎಲ್ಲಿಂದ ನೀವು ಕಿತ್ಕೊಂಡ್ಬಂದಿರ್ತೀರಿ ಅಥವಾ ತುಳಸಿ ಗಿಡದ ಹತ್ತಿರ ಹೋಗಿ ಕಟ್ಟಿ ಬಂದರೆ ಸಾಕು ವೀಕ್ಷಕರೇ, ಯಾರೇ ಆಗಿರಲಿ ಎಂಥವರೇ ಆಗಲಿ ವಶೀಕರಣ ಆಗ್ತಾರೆ. ಈ ಒಂದು ತಂತ್ರವನ್ನು ಮಾಡಿ ನೋಡಿ ವೀಕ್ಷಕರೇ. ಧನ್ಯವಾದಗಳು.